ಜಿಲ್ಲೆದ ಅಭಿವೃದ್ಧಿನ ಮನ್ಪತ್ ಪುಷ್ಪವ್ಯಾನ್ ಪನ್ಪಂಚಿನ ಪಾತ್ರನಿಗ್ಲೇ ಪಂದ್ರ ಸುಸ್ವಾಮಿಲ್ಲ ಬಂದ್ರೆ. ಈ ಸಂದರ್ಭ ಜಾಸ್ತಿ ದಾಲ ಪಾತ್ರ ಪೋಪುಜಿ. ತುಳುನಾಡದ ದೈವ ದೇವರನ ಆಶೀರ್ವಾದ ಇತ್ತುಂಡ, ನಿಕಲ ಕಾರ್ಯಕರ್ತರನ ಪ್ರೀತಿ ಸಹಕಾರ ಇತ್ತುಂಡ, ಈ ಜಿಲ್ಲೆನೊಂದು ವಿಕಸಿತ ದಕ್ಷಿಣ ಕನ್ನಡ ಮನ್ಪಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಮಾರ್ಗದರ್ಶನ, ಆರ್ನ ಪ್ರೇರಣೆಡು ಆ ವಿಕಸಿತ ಭಾರತದ ಸಂಕಲ್ಪದ ದೊಂಡಾಯ್ಕು ಪೂರಕವಾಯಿನ ಒಂದು ವಿಕಸಿತ ದಕ್ಷಿಣ ಕನ್ನಡನ ನಮ್ಮ ಮಾತೆರ್ನಲ ಜೋಕುಲು ಧೈರ್ಯಡು, ನ್ಯಾಯಡು, ಧರ್ಮಡು, ಈ ತುಳುನಾಡದ ಮಣ್ಣಡು ಹಿಂದುತ್ವದ ಆಧಾರಡು ಹೆಮ್ಮೆಡು ಬದುಕದು ತಜ್ಪಾನಂಚಿನ ಒಂಜಿ ಕೆಲಸ ಮನ್ಪಂಚಿನ ಅವಶ್ಯಕತೆ ಉಂಟು. ಅದಕ್ಕೋಸ್ಕರ ನಿಕಲ ಮಾತೆರ್ನಲ ಪ್ರೀತಿ ಸಹಕಾರ ಬೋಡು. ಇನಿ ಒಂಜಿ ಸಂಭ್ರಮಡ್ ಬದುಕುನಂಚಿನ ಒಂಜಿ ಸಂದರ್ಭ ನಮಕ್ ಒದಗದು ಬೈದಿನ. ಈ ಸಂಭ್ರಮಡ್ ನಮ್ಮ ಈ ಚುನಾವಣೆದ ಗೆಲುವನ್ನು ಸಂಭ್ರಮಾಚರಣೆ ಮನ್ಪಂಚಿನ ಅವಶ್ಯಕತೆ ಉಂಟು. ದಯಪಂಡ ನಮ್ಮ ಏರೆಗ್ಲ ಪೋಡ್ನಂಚಿನ ಅವಶ್ಯಕತೆ ಇಜ್ಜಿ. ಇಂದು ನಮ್ಮ ಮಣ್ಣು, ಇಂದು ಹಿಂದುತ್ವದ ಮಣ್ಣು, ಇಂದು ಸತ್ಯ ಧರ್ಮ ನ್ಯಾಯದ ಮಣ್ಣು ಎಂದು ನಮ್ಮ ಪಿರ ಪಿರ ತಜ್ಪಾದ್ ಕೊಡ್ತಾ ನೇನು ನಿರಂತರವಾದ ಸೂರ್ಯ ಚಂದ್ರ ಇತ್ತಿನಾಥ ದಿನ, ಸೂರ್ಯ ಚಂದ್ರ ಇತ್ತಿನಾಥ ದಿನ ತುಳುನಾಡದ ಮಣ್ಣಡು ಸತ್ಯ ಧರ್ಮ ನ್ಯಾಯಗ ಮಾತ್ರ ಗೆಲುವಾಪುಣ, ಹಿಂದುತ್ವಗ ಮಾತ್ರ ಗೆಲುವಾಪುಣ ಪನ್ಪೇನ ಪಿರರ ಪಿರರ ತಜ್ಪಾದ್ ಕೊರ್ಪಂಚಿನ ಅವಶ್ಯಕತೆ ಉಂಡೊಂದು ಪಂಡದು ಈ ತೊಕ್ಕೋಟು ಪರಿಸರದ ಮಾತ ಕಾರ್ಯಕರ್ತ ಬಂದಲೆಗ್ಲ.